ಒಂದಾಗಲಿಕ್ಕೆ ಇವತ್ತು ಈ ಮಂಟಪ ಇಡೀ ವ್ಯವಸ್ಥೆ ತೊಂಬತ್ತೈದು ಪ್ರತಿಶತ ಸಜ್ಜಾಗಿದೆ. ಇಲ್ಲಿ ಬರುವಾಗ ನಿಮ್ಮ ಒಂದು ಹೊಸ ಮಾರ್ಗದರ್ಶನ ಪಡೆದುಕೊಂಡು ಹೋಗಬೇಕು. ಇದೇ ನಮ್ಮ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ, ಇದೇ ಕಲ್ಯಾಣ ಕರ್ನಾಟಕದ ವಿಕಾಸ ಅವಕಾಶ ಮಾಡಿಕೊಟ್ಟು ನಮ್ಮನ್ನು ಹರಿಸಿರುವ ಅವರೆಲ್ಲರಿಗೂ ವಂದಿಸಿ, ತಮ್ಮೆಲ್ಲರಿಗೆ ಮತ್ತೊಮ್ಮೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಪರಂಪರೆಯಲ್ಲಿ ಭಾರತೀಯರಾದಂತಹ ನಾವುಗಳು ಎಲ್ಲರೂ ಮಾಡುತ್ತಿರುವಂತಹ ಕೆಲಸಗಳಲ್ಲಿ ಪೂಜೆ ಮೊಟ್ಟ ಮೊದಲನೆಯದು.
ಕೃಷಿಕರು ರಾಶಿ ಮಾಡುವಾಗ, ನಾವು ಏನಾದ್ರೂ ಮನೆ ಕಟ್ಟಬೇಕಾದ್ರೆ ಭೂಮಿ ಪೂಜೆ, ಗೃಹ ಪ್ರವೇಶ ಮಾಡಬೇಕಾದ್ರೆ ಪೂಜೆ ಇತ್ಯಾದಿಗಳು ಪೂಜೆಗೆ ಅತ್ಯಂತ ಮಹತ್ವದ ಸ್ಥಾನ ಇದೆ. ಈ ನವದಿನಗಳ ಕಾಲ ನಡೆಯುತ್ತಿರುವಂತಹ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸ್ವರ್ಣ ಜಯಂತಿ ಭಾರತೀಯ ಸಂಸ್ಕೃತಿ ಉತ್ಸವ ಏಳರ ಕಾರ್ಯಕ್ರಮದ ಪ್ರಧಾನ ವೇದಿಕೆ ಕೃಷಿ ತಜ್ಞ ಡಾಕ್ಟರ್ ಎಸ್ ಎ ಪಾಟೀಲ್ರ ಪ್ರಧಾನ ವೇದಿಕೆ ಜೊತೆಗೆ ತಾವೆಲ್ಲರೂ ವಿರಾಜಮಾನರಾಗಿರುವಂತಹ ಹನ್ನೆರಡನೇ ಶತಮಾನದ ಶರಣ ಬಸವಣ್ಣನವರ ಕಲ್ಪನೆಯ ಅನುಭವ ಮಂಟಪ ಅನ್ನುತ್ತಿರುವಂತಹ ಸಭಾಭವನದ ಕಾರ್ಯಕ್ರಮ ಇವತ್ತು ಇಲ್ಲಿ ಕೊತ್ತಲ ಬಸವೇಶ್ವರರು, ವರದಾಯಿನಿ ಸರಸ್ವತಿ ಮಾತೆ ಅವರ ಪೂಜೆಯೊಂದಿಗೆ, ಮಡಿವಾಳೆಯ ಶ್ರೀಗಳವರ ಅವರಿಗೆ ಪೂಜೆಯೊಂದಿಗೆ ಜೊತೆಗೆ ದೀಪ ಪ್ರಜ್ವಲನೆ ಮಾಡಿ ಈ ಕಾರ್ಯಕ್ರಮವು ವಿದ್ಯುಕ್ತವಾಗಿ ಉದ್ಘಾಟನೆಗೊಳ್ಳುತ್ತದೆ. ಉದ್ಘಾಟಕರಾಗಿ ಶ್ರೀ ಬಸವರಾಜ್ ಪಾಟೀಲ್ ಊಡ್ಗಿ, ಕೃಷಿಕ ಸಮಾಜದ ರಾಜ್ಯ ಸನ್ಮಾನ್ಯ ಸದಸ್ಯರವರು ಮತ್ತು ವೇದಿಕೆ ಮೇಲಿರುವಂತಹ ಪೂಜ್ಯರು, ಗಣ್ಯರೆಲ್ಲರೂ ಕೂಡ ಈ ಸಮಾರಂಭಕ್ಕೆ ಸಾಕ್ಷಿಯಾಗಬೇಕಾಗಿ ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ. ಈಗ ಜ್ಯೋತಿ ಬೆಳಗೋದ್ರೊಂದಿಗೆ ಈ ಎರಡು ವೇದಿಕೆಗಳ ಸಭಾಭವನ ಮತ್ತು ಮುಖ್ಯ ವೇದಿಕೆ, ಪ್ರಧಾನ ವೇದಿಕೆಯ ಉದ್ಘಾಟನಾ ಸಮಾರಂಭ.
दीपं ज्योति परं ज्योतिः दीपज्योति जनार्दनः दीपो हरतु मे पापं दीपज्योतिर्नमोऽस्तु ते। शुभं करोतु कल्याणम् आरोग्यं सुखसम्पदः द्वेषवृद्धिविनाशाय आत्मज्योतिर्नमोऽस्तु नमोऽस्तु ते। आत्मज्योतिप्रदीप्ताय ब्रह्मज्योतिर्नमोऽस्तु ते। ब्रह्मज्योतिप्रदीप्ताय गुरुज्योतिर्नमोऽस्तु ते। गुरुज्योतिर्नमोऽस्तु ते। गुरुज्योतिर्नमोऽस्तु ते।
ದಯಮಾಡಿ ಜೋರಾದಂತಹ ಚಪ್ಪಾಳೆಯನ್ನು ತಟ್ಟಿ ಈ ಉದ್ಘಾಟನೆ ಕಾರ್ಯಕ್ರಮವನ್ನು ನಾವು ಪ್ರೀತಿಯಿಂದ ಅದನ್ನು ಸಂಭ್ರಮಿಸೋಣ ಅಂತ ಹೇಳುತ್ತಾ, ಕಾರ್ಯಕ್ರಮದ ಪ್ರಧಾನ ವೇದಿಕೆ ಹಾಗೂ ತಾವೆಲ್ಲರೂ ಆಸನರಾಗಿರುವಂತಹ ಅನುಭವ ಮಂಟಪ ಸಭಾಭವನದ ವಿದ್ಯುಕ್ತ ಉದ್ಘಾಟನೆ ಈಗಾಗಲೇ ತಮ್ಮ ಸಮ್ಮುಖದಲ್ಲಿ ದೀಪ ಬೆಳಗೋದ್ರೊಂದಿಗೆ ಉದ್ಘಾಟನೆಯಾಗಿದೆ. ನಾಳೆಯಿಂದ ಎಲ್ಲ ಪ್ರಮುಖ ಕಾರ್ಯಕ್ರಮಗಳು ಇನ್ನುಳಿದಂತಹ ಎರಡು ವೇದಿಕೆಗಳಲ್ಲಿ ಕೂಡ ಕಾರ್ಯಕ್ರಮಗಳು ಜರುಗುತ್ತವೆ. ಕಾಯಕ ಲೋಕ ಉದ್ಘಾಟನೆ ಮಾಡಿರುವಂತಹ ಶ್ರೀ ದೊಡ್ಡ ಬಸವರಾಜಪ್ಪ ಸನ್ಮಾನ್ಯರು ವೇದಿಕೆ ಮೇಲೆ ಆಸೀನರಾಗಬೇಕು. ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತೇನೆ. ಶ್ರೀಮತಿ ಮಂಜುಳಾ ಡೊಳ್ಳೆ, ಶ್ರೀ ಬಸವರಾಜ್, ಶ್ರೀ ಸತೀಶ್ ಅವರು ಬಂದು ಅವರನ್ನು ಸನ್ಮಾನಿಸಿ ಗೌರವಿಸಬೇಕಾಗಿ ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ. ಕಾಯಕ ಲೋಕ ಉದ್ಘಾಟನೆ ಮಾಡಿರುವಂತಹ ಶ್ರೀಮಾನ್ ದೊಡ್ಡ ಬಸವರಾಜ್ ಸನ್ಮಾನ್ಯರು ವೇದಿಕೆ ಮೇಲೆ ಆಸೀನರಾಗಬೇಕು. ಅವರಿಗೆ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತ. ಸನ್ಮಾನ್ಯರಿಗೆ ಶ್ರೀಮತಿ ಮಂಜುಳಾ ಡೊಳ್ಳೆ, ಶ್ರೀ ಬಸವರಾಜ್, ಶ್ರೀ ಸತೀಶ್ ಅವರು ಬಂದು ಗೌರವಿಸಬೇಕಾಗಿ ನಾನು ಅವರಲ್ಲಿ ವಿನಂತಿ ಮಾಡ್ತೇನೆ. ಈಗಾಗಲೇ ಒಂಬತ್ತು ಲೋಕಗಳ ಉದ್ಘಾಟನೆ ಮಾಡಿ ಪ್ರಧಾನ ವೇದಿಕೆಗೆ ಆಗಮಿಸಿರುವಂತಹ ಸನ್ಮಾನ್ಯರಲ್ಲಿ ಕಾಯಕ ಲೋಕ ಉದ್ಘಾಟನೆ ಮಾಡಿರುವಂತಹ ಸನ್ಮಾನ್ಯ ದೊಡ್ಡ ಬಸವರಾಜ್ ಸನ್ಮಾನ್ಯರವರು ಕೂಡ ಓರ್ವರು. ಅವರನ್ನು ಇವತ್ತೀಗ ಗೌರವಿಸ್ತಾ ಇರುವಂತಹ, ಸನ್ಮಾನಿಸ್ತಾ ಇರುವಂತಹ ಸಂದರ್ಭ. ಈಗಾಗಲೇ ತಮ್ಮ ಮುಂದೆ ಸನ್ಮಾನ್ಯರು ಎಲ್ಲ ಲೋಕಗಳನ್ನು ಉದ್ಘಾಟನೆ ಮಾಡಿ ಮತ್ತು ಇವತ್ತಿನ ಕಾರ್ಯಕ್ರಮದ ಸನ್ಮಾನ್ಯ ಪ್ರಮುಖರೆಲ್ಲರೂ ಕೂಡ ವೇದಿಕೆ ಮೇಲೆ ವಿರಾಜಮಾನರಾಗಿದ್ದಾರೆ. ಈಗ ಈಗ ತಾನೇ ಜ್ಯೋತಿ ಬೆಳಗಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿರುವಂತಹ ಸನ್ಮಾನ್ಯ ಶ್ರೀ ಬಸವರಾಜ್ ಪಾಟೀಲ್ ಊಡುಗಿ, ಕೃಷಿಕ ಸಮಾಜದ.